ಸಾನಾ ರಮೇಶ್ ಅವರು ಬರೆದಿರುವಂಥ, ನಮಗೆಲ್ಲ ಗುಹಾಂತರ ರಮೇಶ್ ಅಂತಲೇ ಪರಿಚಯ, ಅವರು ಬರೆದಿರುವಂಥ ಪುಸ್ತಕ, ಅವರ ಆಟೋಬಯೋಗ್ರಫಿ nanasugarana swagata.
ನಮ್ಮ ತಾತ ಆಧ್ಯಾತ್ಮದ ವಿಷಯದಲ್ಲಿ ತುಂಬ ಮೇಧಾವಿಯಾಗಿದ್ದರು. ಆವಾಗ ನಮ್ಮ ತಾತ ದೇವ್ರಿಗೆ ಬೈಯೋದು, ನೀನು ನನ್ನ ಮೈ ಮೇಲೆ ಬರಬೇಡ, ಊರನ್ನ ಹೊಡಿಯಕ್ಕೆ ಬರ್ತೀಯ ನೀನಂತ. ಇಲ್ಲಿ ಹೆಂಗಿದೆ ನೋಡಿ, ನೀವು ಈ ಸನ್ನಿವೇಶ ಊಹಿಸ್ಕೊಳ್ಳಿ. ನಮ್ಮ ಬೀರ್ಲಿಂಗ್ನಲ್ಲಿ ಒಂದು ಆರಾಧನೆ ಇದೆ, ಬೀರ್ಲಿಂಗ್ನ ನಾಯಿಗಳನ್ನು ಒಂದು ಸೇವೆ ಮಾಡ್ದಾಗೆ ಅಂತ ಹೇಳ್ಬಿಟ್ಟು. ನೀವೇನು ಕಾಂತಾರದಲ್ಲಿ ನೋಡಿದ್ರಿ ಒನ್ ಪರ್ಸನ್, ಹಂಗೆ ಥಿಂಕ್ ಅಬೌಟ್ ಟೆನ್ ಪೀಪಲ್.
ಹ್ಮ್ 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 ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಇವತ್ತು ನಮ್ಮ ಜೊತೆಗೆ ಒಬ್ಬ ವಿಶೇಷ ಅತಿಥಿ ಮತ್ತು ಒಂದು ವಿಶೇಷ ಪುಸ್ತಕ ಎರಡೂ ಇದೆ. ಇದನ್ನು ಹೊಸ ಪುಸ್ತಕ ಅಂತಲೂ ಹೇಳಕ್ ಹೋಗಲ್ಲ, ಆದರೂ ಹೊಸ ಪುಸ್ತಕ ಅಂತಲೂ ಹೇಳ್ಬೋದು. ಯಾಕಂದ್ರೆ ಒಂದು ಪುಸ್ತಕ ಕೂಡ ಇದೆ. ಆ ಪುಸ್ತಕ ಯಾವುದು ಅಂತಂದರೆ ಸಾನಾ ರಮೇಶ್ ಅವರು ಬರೆದಿರುವಂಥ, ನಮಗೆಲ್ಲ ಗುಹಾಂತರ ರಮೇಶ್ ಅಂತಲೇ ಪರಿಚಯ, ಅವರು ಬರೆದಿರುವಂಥ ಪುಸ್ತಕ, ಅವರ ಆಟೋಬಯೋಗ್ರಫಿ nanasugarana swagata. ಮತ್ತು ಈ ಒಂದು ನನಸುಗಾರ ಸ್ವತಃ ನಮ್ಮೊಂದಿಗೆ ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. ಬನ್ನಿ ಅವ್ರನ್ನ ಸ್ವಾಗತಿಸೋಣ. ನಮಸ್ಕಾರ ರಮೇಶ್ ಅವರೇ.
ನಮಸ್ತೆ. ನಮಸ್ತೆ,
ಸೊ ಈ ನನಸುಗಾರ ಅಂತ ಹೇಳ್ಕೊಳ್ಳೋಕೆ ಧೈರ್ಯ ಬೇಕು, ಎಲ್ಲರೂ ಕನಸುಗಾರರಾಗೆ ಅಷ್ಟೇ ನಮ್ಮದು ಅಲ್ಲಿಗೆ ಮುಗಿದ್ಬಿಡುತ್ತೆ. ಸೊ ಬಟ್ ನಾನು ಈ ಪುಸ್ತಕ ಓದಿದ ಮೇಲೆ ನನಗೆ ಇದು ಕೇವಲ ಒಬ್ಬ ಉದ್ಯಮಿಯ ಪುಸ್ತಕ, ಒಂದು ರೆಸಾರ್ಟ್ ಹೇಗೆ ಕಟ್ಟಿದೆ ಅನ್ನೋ ಪುಸ್ತಕ ಆಗಿಲ್ಲ, ಒಂದು ಬದುಕನ್ನು ಹೇಗೆ ಕಟ್ಕೊಂಡೆ ಅನ್ನೋದು ಗೊತ್ತಾಗತ್ತೆ. ಚಿಕ್ಕಮಗಳೂರಿನ ಒಂದು ಹಳ್ಳಿಯಿಂದ ಬಂದಂಥ ಒಬ್ಬ ಹುಡುಗ ಬೆಂಗಳೂರಿಗೆ ಬಂದಾಗ ಅನುಭವಿಸಿರೋ ಕಷ್ಟಗಳು ಎಲ್ಲವನ್ನೂ ಕೂಡ ನೀವು ಇದರಲ್ಲಿ ಹೇಳ್ತಾ ಹೋಗಿದ್ದೀರಾ. And it's been a wonderful journey in the book. So so ಇವತ್ತು ಗುಹಾಂತರ ರಮೇಶ್ ಅವರು ಬರೀ ಗುಹಾಂತರ ರಮೇಶ್ ಅಲ್ಲ, ಅವರು Shilhaandara ರಮೇಶ್ ಕೂಡ ಹೌದು, ಸಿರಿ ರಮೇಶ್ ಕೂಡ ಹೌದು, ಜರಿ ರಮೇಶ್ ಕೂಡ ಹೌದು, ಇನ್ನು ಮುಂದೆ ಬರುವಂಥ ರೆಸಾರ್ಟ್ಗಳ ಓನರ್ ಕೂಡ ಹೌದು.
ಇವತ್ತು ನಾನು s n ramesh ಅವರ ಬದುಕಿನ ಬಗ್ಗೆ ಮಾತಾಡೋಕ್ಕೆ, ಅವರ ಬಾಲ್ಯದ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸರ್, ಮೊದಲನೇದಾಗಿ ಈ ಒಂದು ಜರ್ನಿ ಏನಿದೆ ನಿಮ್ಮದು, ಒಂದು ದೊಡ್ಡ ಉದ್ಯಮಿ ಆಗೋದು, ಬಾಲ್ಯದಲ್ಲಿ ನಾವು ಯೂಶ್ವಲಿ ಬೆಳೆಯುವ ಸಿರಿ ಮೊಳಕೆಯಲ್ಲೇ ಅಂತ ಅಂತೀವಿ, ಅದು ಭಾಳಷ್ಟು ಸಲ ನಿಜ ಆಗಿರಲ್ಲ ಅಂತ ಭಾಳಷ್ಟು ಜನರು ನೋಡಿದ್ರು ಅನ್ಸುತ್ತೆ.
ಹೌದೌದು ಹೌದೌದು ಹೌದೌದು.
ಅದ್ರಲ್ಲಿ ನೀವು ಕೂಡ ಒಬ್ರು ನನ್ನ ಪ್ರಕಾರ ಅಲ್ವಾ? ಸೊ ನಿಮ್ಮ ಬಾಲ್ಯ ಹೇಗಿತ್ತು? ಬಾಲ್ಯದಲ್ಲಿ ಯಾವ ಥರದ ಲಕ್ಷಣಗಳನ್ನ ನೀವು ತೋರಿಸಿದ್ರಿ? ಬೇರೆಯವ್ರಿಗೆ ಏನು ತೋರಿಸಿದ್ರಿ ಅಥವಾ ನಿಮಗೆ ಏನು ಕಂಡ್ಕೊಂಡ್ರಿ ಕಂಡ್ಕೊಂಡಿದ್ರಿ ರಮೇಶ್ ಅವರೇ?
ಬಾಲ್ಯದಲ್ಲಿ ಏನು ನನಗೆ ಆ್ಯಸ್ ಎ ನಮ್ಮ ನಮ್ಮ ತಂದೆನೇ ನನಗೆ ಟೀಚರ್ ಆಗಿದ್ದರಿಂದ ಅವ್ರನ್ನ ಹೆಚ್ಚಿಗೆ ತಂದೆ ಅಂತ ನೋಡೋದಕ್ಕಿಂತ ಹೆಚ್ಚಿಗೆ ಟೀಚರ್ ಆಗೇ ನೋಡಿದ್ದು ಹೆಚ್ಚು. ಏಕೆಂದರೆ ಸ್ಕೂಲ್ನಲ್ಲಿ ಈ ಸಣ್ಣ ಸಣ್ಣ ತಪ್ಪಿಗೂ ನನಗೆ ಹೊಡ್ತಾ ಬೀಳ್ತಾಯಿದ್ವು ನಮ್ಮ ತಂದೆಯಿಂದ. ಎಲ್ಲರೂ ಕಡಿಮೆ ಮಾರ್ಕ್ಸ್ ತೆಗೆದವ್ರು ಯಾರು ನಿಂತ್ಕೊಳ್ಳಿ ಅಂದರೆ ಅದರ ಜೊತೆ ನನ್ನನ್ನು ನಿಲ್ಲಿಸ್ಬಿಟ್ಟು ಅದ್ಯಾಕೆ ತಪ್ಪು ಮಾಡಿದ್ದೆ ಹೇಳು ಅನ್ನೋ ಥರ ಹೊಡೆಯೋರು.
ಓಕೆ. ಹ್ಞೂ.
ಈವನ್ ಆಗ ಅವತ್ತಿನ ದಿನ ಒಂದು ಸಂದರ್ಭದಲ್ಲಿ ಆ ಥರ ನಿಲ್ಲಿಸಿದಾಗ ಇಡೀ ಸ್ಕೂಲು ನಿಂತ್ಕೊಂಡಿತ್ತು. ಇದನ್ನು ಯಾವ ರೀತಿ ನನಗೆ ಈಗ ಅನಿಸುತ್ತೆ, ಅವತ್ತಿನ ದಿನ ಏನು ಅನಿಸಿರಲಿಲ್ಲ. I think ಆರನೇ ಕ್ಲಾಸ್ನಲ್ಲೇ ಎದ್ದಾಗಲೇನೋ ಇಡೀ ಸ್ಕೂಲ್ ಎದ್ದಿದೆ ನಮಗೂ ಹೊಡೀರಿ ಅಂತ.
ಯಾಕೆ ಹೆಂಗೆ ಮಾಡಿದ್ರು?
ಅಂದರೆ ಆ ಥರದ್ದು ಹುಡುಗರು ಅಬ್ಸರ್ವ್ ಮಾಡಿಬಿಟ್ಟಿದ್ರು. ಆವತ್ತಿನಿಂದ ನಮ್ಮ ತಂದೆ ಅವಾಯ್ಡ್ ಮಾಡಿದ್ರು ಆ ರೀತಿ.
ಬಹುಶಃ ನಿಮ್ಮ ತಂದೆಗೆ ನನಗನ್ಸುತ್ತೆ ಆಗಿನ ಪೇರೆಂಟ್ಸ್ಗೆ ಅಥವಾ ಟೀಚರ್ಸ್ಗಳಿಗೆ ಮಕ್ಕಳು ಕೂಡ ಕ್ಲಾಸಲ್ಲಿದ್ದಾಗ ನನ್ನ ಮಗನ ನಾನು ಬೇರೆ ಥರ ಟ್ರೀಟ್ ಮಾಡ್ತಾ ಇದ್ದೀನೇನೋ ಅಂತ ಬೇರೆ ಅನ್ಕೋತಾರೇನೋ.
ಆ ಆ ಫೀಲನ್ನು ಇದು ಅವಾಯ್ಡ್ ಮಾಡೋಕ್ಕೋ ಇಲ್ಲ ನನ್ನನ್ನು ಹೆಚ್ಚಿಗೆ ತಿದ್ದಕ್ಕೋ ಒಟ್ಟಿನಲ್ಲಿ ಆ ಕಾಂಪ್ಲೆಕ್ಸ್ ಇತ್ತು ಅನ್ಸುತ್ತೆ ಅವ್ರಿಗೂ.
ಹ್ಮ್ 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 ಹ್ಮ್
ಒಟ್ಟಿನಲ್ಲಿ ಅವತ್ತಿನ ದಿನದ್ದೇ ನಿಜವಾದ ಶಿಕ್ಷಣ, ಅದು ಶಿಕ್ಷೆ ಜೊತೆಗಿರೋದಕ್ಕೆ ಶಿಕ್ಷಣ. ಇವಾಗೆಲ್ಲ ಎಜುಕೇಷನ್.
ಹ್ಮ್ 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 ಸೊ ಹಾಗೆ ಯಾ ನಿಮ್ಮ ಬಾಲ್ಯದ ಬಗ್ಗೆ ನಾನು ಕೇಳ್ತಾ ಇದ್ದೆ.
ನಾನು ತುಂಬ ಕ್ಯೂರಿಯಸ್ ಎಲ್ಲ ವಿಷಯಕ್ಕೂ.
ಹಾಂ,
ನಮ್ಮ ತಾತ ಆಧ್ಯಾತ್ಮದ ವಿಷಯದಲ್ಲಿ ತುಂಬ ಮೇಧಾವಿಯಾಗಿದ್ದರು. ಈ ಆಯುರ್ವೇದ ಔಷಧಿ ಕೊಡೋದ್ರಿಂದ ಹಿಡಿದು, ಶಾಸ್ತ್ರ ಜಾತಕ ಬರೆಯೋದ್ರಿಂದ ಹಿಡಿದು, ಯಾವುದಾದ್ರೂ ಆಯ ಕಟ್ಟೋದು, ಪೂಜೆ ಲಗ್ನ ಕಟ್ಟೋದು, ಇವೆಲ್ಲವನ್ನೂ ಮಾಡೋರು.
ಆಯ ಆಯ ಕೊಟ್ಟದಂದ್ರೇನು?
ಅಲ್ಲಿ ಹಳ್ಳಿ ಕಡೆ ಇಷ್ಟು ಸೈಜಿಗೆ ಇಷ್ಟು ಸೈಜ್ ಅಂತ, ಇಷ್ಟು ಸೈಜು ನಿನ್ನ ಹೆಸರಿಗೆ ಚೆನ್ನಾಗಿ ಬರುತ್ತೆ ಅನ್ನೋ ಥರ ಆಯ ನೋಡೋರು, ಮನೇನ ಹಂಗೆ ಕೊಟ್ಟವರು. ಈಗ ಯಾರು ನೋಡಲ್ಲ, ಬಟ್ ಅವತ್ತಿನ ದಿನ ಅದಿತ್ತು. ಅದೆಲ್ಲ ಒಂದು ಪೂಜೆ ಎಲ್ಲ ಮಾಡಿ ಮನೆ ಶುರು ಮಾಡಬೇಕಾಗಿತ್ತು. ಇವಾಗ ಸುಮ್ಮನೆ ಏನೋ ಒಂದು ಪೂಜೆ ಮಾಡಿ ಶುರು ಮಾಡಿಬಿಟ್ಟ. ಇವೆಲ್ಲ ಕೆಲಸಗಳನ್ನು ಮಾಡ್ತಿದ್ದರಿಂದ ಸುತ್ತೇಳು ಹಳ್ಳಿಗಳಿಗೆ ಅವರು ಒಬ್ಬರು ತುಂಬ ಬೇಕಾದ ವ್ಯಕ್ತಿಯಾಗಿದ್ದರು. ಅವ್ರಿಗೆ ಆಧ್ಯಾತ್ಮದ ಅರಿವು ಅಷ್ಟೇ ಇತ್ತು. ನಮ್ಮಲ್ಲಿ ತುಂಬ ಹಿಂದುಳಿದ ಸಮಾಜ ಆದರೂ ಸಹ ಅವರಲ್ಲಿ ಆ ಪಾಂಡಿತ್ಯ ಇತ್ತು. ಅವ್ರ ಹತ್ರ ಕೇಳಿರೋ ಕತೆಗಳು ಅಷ್ಟಿಷ್ಟಲ್ಲ. ನಾನು ಹೆಚ್ಚಂದ್ರೆ ಭಂಡಾರನೇ ಅವರು ನನಗೆ ಎರೆದಿದ್ದಾರೆ.
ಹೌದಾ? ಓಕೆ.
ಹಾಂ, ಎಲ್ಲ ಕತೆಗಳನ್ನು ನಾನು ಕೇಳಿದ್ದೀನಿ. ಮಹಾಭಾರತ, ರಾಮಾಯಣದ ಉಪಕತೆಗಳು, ಅಲ್ಲಲ್ಲಿ ಬರೋ ಸನ್ನಿವೇಶಗಳಿಗೆ ಅವರವರ ಇದು ಹೆಸರುಗಳು ಅವೆಲ್ಲವನ್ನೂ ನಾನು ಕೇಳಿದ್ದೀನಿ.
ಒಂದು ಕತೆ ಯಾವುದಾದ್ರು ಹೇಳಿ, ಚಿಕ್ಕದೊಂದು ನಿಮ್ಮ.
ಈಗ ಫಾರ್ ಎಕ್ಸಾಂಪಲು ವಾಲಿ ಸುಗ್ರೀವ, ಸುಗ್ರೀವ ಸತ್ತಾಗ ಅವನು ಆ ಬಾಣನ ನಾನು ರಾಮ ಹೇಳ್ತಾನೆ, ಆ ಬಾಣ ನಾನು ಮತ್ತೆ ವಾಪಸ್ ತಾಳ್ತೀನಿ ಅಂತ.
ಹ್ಞೂ
ಅದೇ ಕೃಷ್ಣನಿಗೆ ಕಾಲಿಗೆ ಹೊಡಿತಾನಲ್ಲ, ಬೇಡ, ಆ ಬಾಣ ಕಾಲಿಗೆ ಬೆರಳಿಗೆ ಬಂದು ಬೀಳುತ್ತೇನೆ. ಅವನು ಹಿಂದಿನ ಜನ್ಮದಲ್ಲಿ ವಾಲಿಯಾಗಿದ್ದ, ಅವನು ಆ ಬಾಣನ ವಾಪಸ್ ತಾಂಡಂಗೆ, ರಿಸೀವ್ ಮಾಡ್ಕೊಂಡಂಗೆ ವಾಪಸ್.
ಓಹೋ ಹೋ ಹೋ
ಯಾಕೆಂದರೆ ಅವನು ಕದ್ದು ಹೊಡೆದಿದ್ದಲ್ಲ, ಅಂದರೆ ಮರೆ ನಿಂತು ಹೊಡೆದಿದ್ದು.
ಕರೆಕ್ಟ್.
ಮರೆ ನಿಂತು ಹೊಡೆಯೋದು ಅನಿವಾರ್ಯ ಇತ್ತು, ಯಾಕೆಂದರೆ ಅವನ ಎಲ್ಲ ಶಕ್ತಿ ಅವನಿಗೆ ಹೋಗೋದನ್ನ ವಿಷಯಕ್ಕಾಗಿ ಅವನು ಹಂಗೆ ಮಾಡಬೇಕಾಗಿತ್ತು.
ಹೌದು. ಹ್ಞೂ
ಅದಕ್ಕೋಸ್ಕರ ಅವನು ಹೇಳಿದ್ದು ಆ ಬಾಣನ ನಾನು ವಾಪಸ್ ತಾಳ್ತೀನಿ ಅಂತ. ಸೊ ಈ ಥರದ್ದು ತುಂಬ ಸೂಕ್ಷ್ಮ ಇದು ಈ ಎಲ್ಲ ಬುಕ್ಕಲ್ಲೂ ಇದೆಯಾ ಇಲ್ವೋ, ಇಲ್ಲ ಅದು ಅವು ಅಲ್ಲಲ್ಲಿ ಸೃಷ್ಟಿಯಾಗಿರೋ ಕತೆಗಳಿರ್ಬೋದು.
ಅದೇ ಅದೇ ಅಂದರೆ ಜನರ ಮನಸ್ಸಲ್ಲಿ ಒಂದು ಪ್ರಶ್ನೆ ಬರ್ತಲ್ಲ, ಆ ಪ್ರಶ್ನೆಗೆ ಒಂದು ಕಥೆಯ ಒಂದು ಉತ್ತರ ರೂಪದಲ್ಲಿ ಒಂದು ಕತೆ, ಒಂದು ಆನ್ಸರ್ ಹುಡುಕಿಟ್ಟಿರ್ತಾರೆ.
ಒಂದು ಉತ್ತರ ಕೊಟ್ಟು ಒಂದು ಆನ್ಸರ್ ಹುಡುಕಿಟ್ಟಿರ್ತಾರೆ, ಆ ಥರದ್ದು ಕತೆಗಳು. ಈ ಥರ ಸಣ್ಣ ಸಣ್ಣ ಕತೆಗಳನ್ನು ನನಗೆ ಹೇಳೋರು. ನಾನು ನಮ್ಮ ಹುಡುಗರಿಗೆಲ್ಲ ಕ್ಲಾಸ್ಮೇಟ್ಸಿಗೆ ಬಂದು ಆ ಕತೆನ ಹೇಳ್ಬಿಟ್ಟು ನನಗೆ ಗೊತ್ತಿದ್ದು ಅನ್ನೋ ಥರ.
ಓಕೆ
ಆಮೇಲೆ ಎಲ್ಲ ಕ್ಯೂರಿಯಾಸಿಟಿ ಇದ್ದರೆ ನಾನು ಹೈಸ್ಕೂಲ್ಗೆ ಹೋಗಿ ಅಲ್ಲೇ ಟೀಚರ್ಗಳಿಗೆ ಕತೆ ಇದು ಡೌಟ್ಸ್ಗಳು ಕೇಳ್ತಿದ್ದೆ.
ಓಕೆ
ಆ ಮೋಡ ಆಗೆಲ್ಲ ಅಷ್ಟೊಂದು ಹೆವಿ ವಾಟರ್ನ ಕ್ಯಾರಿ ಮಾಡ್ತಾ ಹೋಗ್ತಾ ಇದೆಯಲ್ಲ, ಅದು ಹೆಂಗೆ ತೇಲುತ್ತದು, ಕೆಳಕ್ಕೆ ಯಾಕೆ ಬೀಳಲ್ಲ ಅಂತ, ಈ ಥರದ ಸಣ್ಣ ಸಣ್ಣ ಡೌಟ್ಗಳು ಅದನ್ನು ಅವರು ಕೂರಿಸಿ ನನಗೆ ಸಮಾಧಾನವಾಗಿ ಹೇಳಿ ಕಳಿಸೋರು. ನಮ್ಮ ತಂದೆ ಅದನ್ನು ಅಬ್ಸರ್ವ್ ಮಾಡಿದರು. ನನಗೆ ಓದೋದಂತೂ ಗ್ಯಾರಂಟಿ, ಯಾಕೆಂದರೆ ಮಾಸ್ಟರ್ ಮಗ ನೀನು ಓದಲೇಬೇಕು, ಎಲ್ಲ ರೀತಿಯಿಂದಲೂ ನಿನಗೆ ಫೆಸಿಲಿಟಿ ಕೊಟ್ಟಿದ್ದೀವಿ, other than study what you are ಅಂತ ಕೇಳೋರು ಅವತ್ತಿನ ದಿನಗಳಲ್ಲಿ ನಮ್ಮ ತಂದೆ.
ನಿಮ್ಮ ತಂದೆ. ಹ್ಞೂ
ಅದರ್ ದ್ಯಾನ್ ಸ್ಟಡಿ ನಿನಗೇನು ಕ್ಯೂರಿಯಾಸಿಟಿ ಏನು, ನೀನು ಕಲಿಬೇಕು ಅನ್ನೋದು ಏನಿದೆ, ಅಷ್ಟಕ್ಕೂ ನನಗೆ ಪ್ರಾವಿಷನ್ ಮಾಡ್ಕೊಡೋರು. ಯಾವ್ದಾರ ಒಂದು ಸಣ್ಣ ನಾಟಕ ಮಾಡ್ತೀನಿ ಅಂದರೆ ಅವ್ರು ಯಾರೋ ನಾಟಕ ಮಾಡೋರ ಹತ್ರಕ್ಕೆ ನನ್ನನ್ನು ಕರ್ಕೊಂಡೋಗಿ ಇವನಿಗೊಂಚೂರು ಹೇಳ್ಕೊಡಿ ಅಂತ ಹೇಳ್ಸೋರು. ಆ ರೀತಿ ನನ್ನನ್ನು ತಯಾರು ಮಾಡೋರು. ಅಷ್ಟೊಂದು ಇನ್ವಾಲ್ವ್ಮೆಂಟು ಇದಿತ್ತು. ನನ್ನ ಅವತ್ತಿನ ಓರಿಯೆಂಟೇಷನ್ನೇ ನನ್ನನ್ನು ಈ ಇಲ್ಲಿಗೆಲ್ಲ ಕರ್ಕೊಂಡು ಬಂದಿರೋದು ಅನ್ಸುತ್ತೆ.
Okay, very nice. So ನಿಮ್ಮ ತಾತ ಪುಸ್ತಕದಲ್ಲಿ ಕೂಡ ತುಂಬ ಡೀಟೇಲಾಗಿ ಬರೆದಿದ್ದಾರೆ. ಅಂದರೆ ಇವರು ಹೊಲದಲ್ಲಿ ಮಧ್ಯೆ ಒಂದು ಒಂದು ಚ ಇದನ್ನು ಹಾಕಿ ಮಂ ಮಂಚಿಗೆ ಹಾಕಿ ಅಲ್ಲಿ ನೀವು ರಾತ್ರಿ ಮಲ್ಕೊ, ಅವೆಲ್ಲ ಮರೆಯಲಾರದಂಥ ಅನುಭವಗಳು ನನ್ನ ಪ್ರಕಾರ.
ಹಾಂ, ಮಂಚ ಮಂಚಿಕೆ ಅಂತಾರೆ. ಹೌದೌದು. ಅಯ್ಯೋ, ಇವತ್ತಿನಿಗೂ ಕಣ್ಣೆ ಅದೊಂಥರ ವಿಡಿಯೋ ಥರ ಕಣ್ಣಲ್ಲಿ ಕಟ್ಟಿದ ದಿನಗಳು.
ನಿಜ ನಿಜ ನಿಜ. ಏಕೆಂದರೆ ಬಾಲ್ಯದಲ್ಲಿ ನಾವು ಆ ಥರ ಪ್ರಕೃತಿಗೆ ನಾವು ಅಥವಾ ನಕ್ಷತ್ರಗಳು ರಾತ್ರಿ ಅಂದರೆ ಆ ಒಂದು ಸೌಂಡು ಅದೆಲ್ಲ ನಾವು ಎಕ್ಸ್ಪೋಸ್ ಆಗೋದಿದೆಯಲ್ಲ, Hmm that's that's wonderful.
ಹೌದೌದು.
ಇನ್ನು ನೀವು ಕುರುಬ ಸಮುದಾಯದಿಂದ ಬರ್ ಬಂದಿರೋದ್ರಿಂದ ನೀವೊಂದು ಒಂದು ಬರ್ದಿದ್ದೀರ, ಅದರಲ್ಲಿ ಭಾಳ ಚೆನ್ನಾಗಿದೆ. ನನಗೆ ಕುರುಬ ಅನ್ನೋದು ನಂಗೊಂದು ಜಾತಿ ಅಂತ ಗೊತ್ತಿರಲಿಲ್ಲ, ನಾವು ಕುರಿ ಮೇಯಿಸ್ತೀವಿ ಅಷ್ಟೇ, ಆಮೇಲೆ ನಂಗೆ ಗೊತ್ತಾಯ್ತು ಇದೊಂದು ಜಾ ಜಾತಿ ಅಂತ ಹೇಳಿ.
ಹ್ಞೂ ಹೌದೌದು.
ಸರ್, ಈ ಈ ಈ ಸಮುದಾಯದ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಈ ಕುರಿಗಳ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ನಮಗೆ ಗೊತ್ತಿಲ್ಲದೆ ಇರೋದು ನಿಮಗೆ ಏನು ಏನು what is it that?
I think ಆ ಕುರಿ ಆಡಿನ ಜೊತೆ ಸೇರಿಕೊಂಡೇ ಆ ಮನುಷ್ಯನಲ್ಲಿ, ಆ ಕಮ್ಯುನಿಟಿನಲ್ಲಿ ಒಂದು ಮುಗ್ಧತೆ ಇದೆ.
ಹ್ಞೂ ಹ್ಞೂ ಹ್ಞೂ
ಇವತ್ತು ನೀವು ಅದನ್ನು ಅಬ್ಸರ್ವ್ ಮಾಡ್ಬೋದು. ಇವತ್ತು ಜಾತಿಯ ಬಣ್ಣನೇ ಮಾಡ್ತಿದ್ದೀನಿ ಅಂತ ಅಂದ್ಕೊಳ್ಳೋಕ್ಕಿಂತ ಏನಾದ್ರೂ ಯಾರಾದರೂ ಓಪನಿಂಗ್ ಮಾಡಿದ್ರೆ ಕುರುಬರ ಕೈಲಿ ಉದ್ಘಾಟನೆ ಮಾಡಿಸ್ತಾರೆ ಅಥವಾ ಅವ್ರ ಕೈಲಿ ಬೋಣಿ ಮಾಡಿಸ್ತಾರೆ. ಆಮೇಲೆ ಹಿಂದಿನ ಕಾಲದಲ್ಲೂ ರಾಜರುಗಳು ಈ ಕುರುಬರ ಮನೆಗೆ ಹೋಗಿ ದುಡ್ಡಿಡೋರು. ಏನಕ್ಕೆ ಅಂದರೆ ಏನಾದ್ರು ಒಂದು ದಾಳಿ ಆದಾಗ ಆ ಫ್ಯಾಮಿಲಿಗೆ ಸಡನ್ನಾಗಿ, ಈಗ ಯಾವುದೇ ಒಂದು ದಾಳಿ ಆದಾಗ ಹೋಗ್ತಿದ್ದಿದ್ದು ತಲೆ ರಾಜಂದು, ಅವ್ರ ಮಕ್ಕಳು ಮರಿ ಮಕ್ಕಳು ಎಲ್ಲ ಇದ್ದವರಿಗೆ ಒಂದು ದಾರಿ ಆಗಲೇಬೇಕು. ಅದಕ್ಕೆ ಅವರು ಬೇರೆ ಕಡೆ ಫಂಡ್ ಇಡಬೇಕು. ರಾಜನ ಹತ್ರ ಇದ್ದಿದ್ದೆಲ್ಲ ಕೊಳ್ಳೆ ಹೊಡೆದು ಹೋಗುತ್ತೆ. ಅವರೆಲ್ಲ ಈ ಕುರುಬರ ಮನೆಯಲ್ಲಿ ಮಡಿಕೆನಲ್ಲಿ ತುಂಬಿ ಇಡೋರಂತೆ.
ಓಕೆ,
ಅದು ನನಗೆ ಹೆಂಗೆ ಗೊತ್ತಾಯ್ತಂದರೆ, ನಮಗೆ ದೇವರು ಶಿವ ಬೀರ್ಲಿಂಗೇಶ್ವರ, ಬಟ್ ಪ್ರತಿಯೊಬ್ಬರ ಮನೆಯಲ್ಲೂ ಲಕ್ಷ್ಮೀ ಪೂಜೆ ಮಾಡ್ತಾರೆ. ಲಕ್ಷ್ಮಿ ಏನು ಅಂತ ಕೇಳಿದರೆ ನನಗೆ ಅದು ಮಡಿಕೆ, ಬರೀ ಮಡಿಕೆ, ಕವರ್ ಆಗಿರೋ ಮಡಿಕೆ. ಅಲ್ಲಿಂದ ನಾನು ಅದನ್ನು ಡಿಸ್ಕವರ್ ಮಾಡ್ತಾ ಹೋದೆ, ಶಿವನಿಗೂ ಈ ಲಕ್ಷ್ಮಿಗೂ ಯಾವ ರೀತಿ ಸಂಬಂಧ ಅಂತ.
ಕರೆಕ್ಟ್. ಹ್ಞೂ
ಆವಾಗ ಅರ್ಥ ಆಯಿತು, ಇದು ರಾಜರು ಇಡಕ್ಕೆ ಏನು ಕೊಟ್ಟಿದ್ದು ಇವ್ರು ಪೂಜೆ ಮಾಡಿ ಇಟ್ಕೊಳ್ಳೋದು ಅಷ್ಟೇ, ಅದ್ರೊಳಗಡೆ ಏನಿದೆ ಅಂತ ನೋಡ್ತಿರ್ಲಿಲ್ಲ.
ಓಹೋ, ಓಕೆ. ಹ್ಞೂ
ಅವ್ರು ಕೇಳಿದಾಗ ಅದನ್ನು ಕೊಡೋದು, ಅದು ಲಕ್ಷ್ಮಿ ಒಟ್ಟಿನಲ್ಲಿ, ಅದರಿಂದ ನಮಗೆ ಒಳ್ಳೇದಾಗತ್ತೆ ಅನ್ನೋ ಥರ.
ಕೊಡು ವಾಪಸ್. ಹ್ಞೂ ಹ್ಞೂ
ಈ ರೀತಿಯ ಒಂದು ಮನೋಧರ್ಮ ನಮ್ಮ ಅದು ಜಾನಪದದಲ್ಲೂ ಸೇರಿ ಹೋಗಿದೆ, ನಾನೇನು ಉತ್ಪ್ರೇಕ್ಷೆ ಅಲ್ಲ. ಆ ರೀತಿ ಮುಗ್ಧ ಒಂದು ಕುಟುಂಬ, ಸಮುದಾಯ, ನಂಬಿಕೆಗೆ ಅರ್ಹ ಅನ್ನೋ ಥರ
ಎಸ್ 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 ಹ್ಞೂ ಹ್ಞೂ ಸೊ ಅಂದರೆ ನನಗೆ ಯಾಕೆ ಅಂದರೆ ನನ್ನ ಫ್ರೆಂಡ್ಸಲ್ಲೂ ತುಂಬ ಜನ ಇದ್ದಾರೆ.
ಆ ರೀತಿ ಹೇಳ್ಬೋದು.
ಆಮೇಲೆ ಈ ಸ ಜಾಸ್ತಿ ಮಾತಾಡ್ತೇನೆ ಅಂತ ಅನ್ಕೋಬೇಡಿ, ಈ ಸಮುದಾಯ ಎಲ್ರಿಗೂ ಇಷ್ಟ ಆ್ಯಕ್ಚುಲಿ ಹೇಳ್ಬೇಕಂದ್ರೆ, ಅದು ಒಂದು ತುಂಬ ಚೆನ್ನಾಗಿರುತ್ತೆ.
ಹೌದೌದೌದೌದು ಹೌದೌದು. ಇದನ್ನು ಜೋಕಾಗಿ ಹೇಳ್ಬೇಕಂತಂದರೆ, ಲಿಂಗಾಯತರು ನೀವು ಶಿವನ್ ಭಕ್ತರು, ನಾವು ಶಿವನ್ ಭಕ್ತರು ಅಂತ ಹೇಳ್ಕೊಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಗೌಡ್ರು ಓಟಿನ ಟೈಮ್ನಲ್ಲಿ ನಾವು ತಿನ್ನೋರು ನೀವು ತಿನ್ನೋರು ಅಂತ ಹೇಳ್ಕೊಂತಾರೆ. ಈ ರೀತಿ ಆಗುತ್ತೆ.
ಓಕೆ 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 ಸೊ ಹಾಗೆ ಇನ್ನು ನಿಮ್ಮ ಬಾಲ್ಯದ ಬಗ್ಗೆ ಬರಿಬೇಕಾದ್ರೆ ದೇವ್ರು ಬರೋದ್ರ ಬಗ್ಗೆ ಎಲ್ಲ ಬರೆದಿದ್ದೀರಾ ನೀವು.
ಹೌದು ಹೌದು ಹೌದು.
ಓಕೆ, ನಿಮ್ಮ ತಾತನ ಮೈಯಲ್ಲಿ ದೇವ್ರು ಬಂದು ಉತ್ತರಗಳನ್ನ ಕೊಡೋದು, ಅದನ್ನ ನೀವು ಹೇಗೆ ಈಗ?
ಹ್ಞೂ ಹ್ಞೂ ಹೌದು. ಅದೊಂದು ಅದ್ಭುತ ದಿನಗಳು ನನಗೆ. ನಮ್ಮ ತಂದೆ ತಾಯಿ ತಾಯಿ ಅಲ್ಲಿ ವಿರೋಧವಾಗಿ ಮಾತಾಡೋರೇ ಇರಲಿಲ್ಲ, ಎಲ್ಲರೂ ನಂಬಿಕೆ ಇರೋರೆ. ಆ ಸಮಾಜ ಒಂದು ಎಲ್ಲ ನಂಬಿಕೆ ಇರೋ ಸಮಾಜ ನೀವು ಊಹಿಸ್ಬೋದು. ಡೌಟ್ ಎಕ್ಸ್ಪ್ರೆಸ್ ಮಾಡೋರೇ ಇರಲ್ಲ ಅಲ್ಲಿ. ಇನ್ಯಾರೋ ಒಬ್ಬ ಏನೋ ಅವ್ನು ನಾಟಕ ಮಾಡ್ತಾನೆ ಅಂತ ಕೇಳೋರಿಲ್ಲ ಅಲ್ಲಿ. ಅದು ಅವರಿಗೆ ಅನ್ನಿಸ್ತಿದ್ದ ಅನುಭವಗಳು ಅವು ಕೆಲವಾರು ಅವರೇ ಆಗಿರೋ ಅಂದರೆ ನಮಗೆ ಅಷ್ಟು ಡೀಪ್ ಆಗಿದ್ದಾಗ ನಮಗೆ ಆ ವಿಷಯ ಏನು ಮಾತಾಡ್ತಾರೆ ಗೊತ್ತಾಗ್ತಿರಲ್ಲ. ಬಟ್ ಹೇಳೋರು, ಕತೆ ಕತೆಯಾಗಿ ಹೇಳೋರು. ಅವರು ಮೈ ಮೇಲೆ ಬಂದಾಗ ಏನು ಹೇಳಿದ್ರು, ಅದು ಹೆಂಗಾಯ್ತು, ಅವೆಲ್ಲ ಹೇಳೋರು ನಮಗೆ. ಹಾಗಾಗಿ ನಮಗೊಂದು ಅವತ್ತಿನಿಂದಲೇ ಆಧ್ಯಾತ್ಮದ ನಂಟು.
ಈ ಮೈ ಮೇಲೆ ದೇವ್ರು ಬಂದಾಗ ಇವನಿಗೆ ಬರೋದು ನಿಜನೋ ಇಲ್ವೋ ಅಂತ ಯಾರೋ ನಾಣ್ಯ ಇಟ್ಕೊಂಡಿದ್ರಂತೆ. ಬಂದುಬಿಟ್ಟು ಅವನಿಗೆ ಬೆತ್ತದಲ್ಲಿ ಹೊಡೆದ್ಬಿಟ್ಟು ನನ್ನ ಪರೀಕ್ಷೆ ಮಾಡ್ತೀಯ ಅಂತ ನಾಣ್ಯದ ಇಸ್ವಿ ಹೇಳಿ ಅವನು ಒಂದು ತಿಂಗಳು ದೇವಸ್ಥಾನ ಬಾಗಿಲು ತೊಳಿಬೇಕು ನೀನು ಅಂತ ಶಿಕ್ಷೆ ಕೊಟ್ಟಿದ್ದು. ಇವೆಲ್ಲವೂ ಇಂತಿಂಥವ್ರಿಗೆ ಹಿಂಗೆ ಹೇಳಿದ್ರು ಅನ್ನೋ ಥರ ಹೇಳೋರು, ಯಾರೋ ಒಬ್ಬಿಗೆ ಅಂತೆ ಅಲ್ಲ, ಅವತ್ತಿನ ದಿನಗಳ ಕತೆಗಳು ಅವು.
ಕತೆಗಳು. ಹ್ಞೂ ಹ್ಞೂ ಹ್ಞೂ
ಹಾಗೆ ದೇವರಿಗೆ ಮತ್ತು ಜನಕ್ಕೆ ತುಂಬ ಡಿಸ್ಟೆನ್ಸ್ ಇರಲಿಲ್ಲ ಅವಾಗ. ಈ ದೇವ್ರನ್ನೇ ಬೈದು ಕೇಳೋರು, ಮಳೆ ಇಲ್ಲ ಅಂತಂದರೆ ಏನು ಮಾಡಬೇಕು ಅಂತಿದೀಯ ನನ್ನ ಅಂತ.
ಓಕೆ ಹ್ಞೂ ಹ್ಞೂ
ಆ ದೇವ್ರಿಗೂ ಇವ್ರಿಗೂ ಲ್ಯಾಂಗ್ವೇಜ್ ವಿಚಾರಿಸಿದ್ರೆ ನೀವು ಯಾವುದೋ ಒಬ್ಬ ಫ್ರೆಂಡಿಗೆ ಬೈತಾರಂಗೆ ಬೈಯೋರು. ಇವಾಗಲೇ ತುಂಬ ಮೇಲಿಟ್ಟು ಡಿಸ್ಟೆನ್ಸ್ ಕ್ರಿಯೇಟ್ ಆಗಿದೆ.
ಡಿಸ್ಟೆನ್ಸ್ ಮೇಂಟೈನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಹಾಂ
ಹೌದು ಹೌದು ಹೌದು. ಇಲ್ಲ, ಮೊನ್ನೆ ಯಾರೋ ಹೇಳ್ತಾರೆ, ಈ ಕಾಶಿನಲ್ಲಿ ಒಬ್ಬರು ಮನೋಜ್ ಬಾಜ್ಪೇಯಿ ಒಂದು ಒಂದು ಹೇಳಿದ್ದು ಹೇಳ್ತಾ ಇದ್ದಾರೆ, ನಮ್ಮ ಕಾಶಿನಲ್ಲಿ ಹೆಂಗೆ ಬನಾರಸಲ್ಲಿ ಅಂತ ಅವರು ಒಂದು ಹೇಳಿದಾರಂತೆ. ಒಬ್ಬ ಇವ್ ನೋಡ್ತಾ ಇದ್ರಂತೆ, ಒಬ್ಬ ಈ ಸಾಧು ಹಿಂಗೆ ಹೋಗ್ತಾ ಇದ್ದಂತೆ, ಅಲ್ಲಿ ಒಂದು ಸಣ್ಣ ದೇವಸ್ಥಾನ ಇತ್ತು, ಅದ್ರಲ್ಲಿ ಬಾಲಶಿವನ ಮೂರ್ತಿ ಇತ್ತಂತೆ. ಆ ಬಾಲಶಿವನಿಗೆ ಇವನು ಆ ನೀರು ತೆಗೆದ ಇದರಿಂದ ಹಿಂಗೆ ಹಿಂಗೆ ಚಿಮ್ಮಿ ಖುಷ್ ರಹೋ ಅಂತ ಹೇಳಿ ಹೋದಂತೆ.
ಹ್ಞೂ
ದೇ ಅಂದ್ರೆ ದೇವರಿಗೆ ಆಶೀರ್ವಾದ ಕೊಟ್ಟು ಹೋದಂತೆ ಸಾಧು.
ಹ್ಞೂ
ಅಂದ್ರೆ ಆ ಥರದ್ದು, ಅಂದ್ರೆ ದೇವರು ಅನ್ನೋದು ಅಲ್ಲಿ ಎಲ್ಲೋ ಇರುವಂಥದ್ದಲ್ಲ, ಇಲ್ಲಿ ಇರುವಂಥದ್ದು, ನಮ್ಮ ಜೊತೆಗಿರುವಂಥದ್ದು.
ಹೌದೌದೌದು.
ಸೊ ಆ ಥರ.
ಅದಕ್ಕೆ ನೀವು ಅದೊಂದು ನಮ್ಮ ಅದರಲ್ಲೂ ಉಲ್ಲೇಖಿಸಿದ್ದೀನಿ ನಾನು ಆ ಬುಕ್ಕಲ್ಲಿ. ನಮ್ಮ ಊರಿನಲ್ಲಿ ಎರಡು ಕಮ್ಯುನಿಟಿ, ಒಂದೇ ಜಾತಿ, ಎರಡು ಪಂಗಡ. ಆ ಊರಿನ ಮೂಲ ನಿವಾಸಿಗಳು ಇದ್ದವರು. ನಮ್ಮ ತಂದೆ ತಾತನ ಕಾಲದಲ್ಲಿ ಯಾವಾಗಲೂ ಬಂದು ಅಲ್ಲಿ ಬಂದು ನೆಲೆಸಿದವರು. ಆ ಊರಿನ ದೇವರು ನಮ್ಮ ತಾತನ ಮೇಲೆ ಬರೋದು ಆ ಮೂಲ ಇರೋ ಜನಕ್ಕೆ ಆಗ್ತಾ ಇರಲಿಲ್ಲ.
ಓಕೆ.
ಇಬ್ಬರೂ ಕಿ ಅಂದರೆ ಅವರು ಮನಸ್ಸಿನಲ್ಲೇ ದ್ವೇಷಿಸೋರು, ಮಾತಾಡಬೇಕಾದ್ರೆ ಭಿನ್ನ ಅನ್ಸೋದು. ಆವಾಗ ನಮ್ಮ ತಾತ ದೇವ್ರಿಗೆ ಬೈಯೋದು, ನೀನು ನನ್ನ ಮೈ ಮೇಲೆ ಬರಬೇಡ, ಊರನ್ನ ಹೊಡಿಯಕ್ಕೆ ಬರ್ತೀಯ ನೀನಂತ.
ಓಹೋ ಓಕೆ.
ಇಲ್ಲಿ ಹೆಂಗಿದೆ ನೋಡಿ, ನೀವು ಈ ಸನ್ನಿವೇಶ ಊಹಿಸ್ಕೊಳ್ಳಿ.
ಹ್ಞೂ ಹ್ಞೂ
ದೇವರಿಗೆ ಬೈಯೋರು, ನೀನು ನನ್ನ ಮೈ ಮೇಲೆ ಬರಬೇಡ ಅಂತ.
ಓಕೆ. ಹ್ಞೂ ಹ್ಞೂ
ಆಮೇಲೆ ಕೆಲವಾರು ಸನ್ನಿವೇಶಗಳಿಂದಾಗಿ ಇಬ್ಬರು ಒಂದಾದರು. ಈಗ ಊರು ಚೆನ್ನಾಗಿದೆ. ಅವತ್ತಿನ ಕತೆ ಬೇರೆ ಇತ್ತು. ಅವ್ರ ಕಡೆ ಯಾರಿಗೋ ಹಾವು ಕಚ್ಚಿದಾಗ ನಮ್ಮ ತಾತ ಅದಕ್ಕೆ ಟ್ರೀಟ್ಮೆಂಟ್ ಮಾಡಿದರು. ಆಮೇಲೆ ಎಲ್ಲ ಒಂದೇ ತಟ್ಟೆನಲ್ಲಿ ಹಾಲು ಅನ್ನ ಉಂಡ್ರು. ಇವೆಲ್ಲ ಕತೆಗಳು ಇದೆ. ಬಟ್ ಅವತ್ತಿನ ದಿನ ಆ ತಾತನ ಆಟಿಟ್ಯೂಡ್ ನೋಡಿದರೆ ನಮಗನ್ಸುತ್ತೆ ದೇವ್ರಿಗೆ ಹಿಂಗೆ ಅನ್ಬೋದಾ ಅಂತ. ಅದು ಏನು ನಮ್ಮ ಹಳ್ಳಿ ಲ್ಯಾಂಗ್ವೇಜ್ ಬಳಸಿ ಬೈಯೋರು, ನಾವು ಇದನ್ನು ಪ್ರೊನೌನ್ಸು ಮಾಡೋಕ್ಕಾಗಲ್ಲ, ಆ ಪದಗಳು ಬಳಸೋರು ದೇವರಿಗೆ.
ಓಕೆ, ದೇವ್ರಿಗೆ. ಹ್ಞೂ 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 ಅದು ಒಂದು ಮುಗ್ಧತೆ ಮತ್ತು ಅದೊಂದು ಅದೊಂದು ಪ್ಯೂರ್ ನಂಬಿಕೆ.
ಅದನ್ನು ನಾವು ನೋಡಿದ್ದೀವಿ, ಪ್ಯೂರ್ ನಂಬಿಕೆ.
ಹ್ಞೂ ಹ್ಞೂ
ಆಮೇಲೆ ಅವನು ಎಲ್ಲೋ ಇಟ್ಟು ದೂರದಲ್ಲಿಟ್ಟು ನೀನೇನೋ ಮಾಡ್ತೀಯ ಅಂತ ಕಾಯ್ತಿರಲ್ಲ, ಅವ್ರ ಕೆಲಸ ಅವ್ರು ಮಾಡೋರು.
ಅವನೇ ದೇವ್ರು ಮಾಡಲಿಲ್ಲ ಅಂದರೆ ಬೈಯೋರು, ಮಳೆ ಬರ್ಸ್ಲಿಲ್ಲ ಅಂದರೆ ಬೈಯೋರು.
ನನ್ನ ಕೆಲಸ ನಾನು ಮಾಡಿದ್ರೆ ನಿನ್ನ ಕೆಲಸ ನೀನು ಮಾಡು ಅಂತ.
ಹ್ಞೂ ನೀ ಮಾಡು ಅಂತ, ಏನು ಮಾಡಬೇಕು ಅಂತಿದೆಯಾ ನಮ್ಮನ್ನು ಅನ್ನೋರು. ಆ ಥರ ಆಗಿನ ನಂಬಿಕೆಗಳನ್ನು ಈಗೆಲ್ಲದನ್ನು ಆರ್ಟಿಫಿಷಿಯಲ್ ಅಂತ ಕಾಣಿಸುತ್ತೆ ನನಗೆ.
ಎಷ್ಟು ಚೆನ್ನಾಗಿದೆಲ್ಲ ಈ ರಿಲೇಶನ್ಶಿಪ್. ಜೊತೆಗೆ ನಿಮ್ಮ ತಾತ ಅವ್ರು ಹೇಳಿದ ಒಂದು ಮಾತು ನನಗೆ ನೆನಪು ಬರ್ತಾ ಇದೆ, ಮತ್ತು ನಿಮ್ಮ ತಾಯಿಯವ್ರ ಬಗ್ಗೆನೂ ಒಂದು ನೆನಪು ಬರ್ತಾ ಇದೆ ನನಗೆ. ಏನಂದರೆ ನೀವು ಚಿಕ್ಕವರಿದ್ದಾಗ ನೀವೇ ಹೇಳಿದೆ, ನಾನು ಸುಮ್ಮನೆ ಕ್ಲೂ ಕೊಡ್ತಾ ಇದ್ದೇನೆ ಅಷ್ಟೇ, ನಿಮ್ಮನ್ನು ಬೇರೆಯವರು, ಬೇರೆ ಮಕ್ಕಳು ಬೇರೆಯವರು ನಿಮ್ಮನ್ನು ದಡ್ಡ ಅಂತ ಕರೆಯೋರು. ನಿಮ್ಮ ತಾಯಿ ಹೇಳಿದ್ರೆ ದಡ್ಡ ಅನ್ಬೇಡ ನನ್ನ ಮಗನಿಗೆ. ಎಲ್ಲ ತಾಯಿಗೂ ಇದು ಒಂದಿರುತ್ತೆ, ನನ್ನ ಮಗನಿಗೆ ಯಾರು ಬೆರಳು ತೋರಿಸ್ಬಾರ್ದಂತಿರುತ್ತೆ.
ಹೌದೌದು.
ಎಲ್ಲ ಪ್ರತಿಯೊಂದು ತಾಯಿ ಕೂಡ ಆ ಟೈಮಲ್ಲಿ ಚಾಮುಂಡಿನೇ ಒಂಥರ, ಝಾನ್ಸಿ ರಾಣಿನೇ.
ಹಾಂ ಹೌದೌದು ಹೌದೌದು ಹೌದೌದು
ಸೊ ಆ ಒಂದು ಇನ್ಸಿಡೆಂಟಿಂದ ಹಿಡ್ಕೊಂಡು ನಿಮ್ಮ ತಾತ, ನಾನು ಪುಸ್ತಕ ಓದಿರೋದ್ರಿಂದೆಲ್ಲ ಹೇಳ್ತಾ ಇದ್ದೀನಿ, ದಯವಿಟ್ಟು ಪುಸ್ತಕ ಓದಿ, ಬಟ್ ನೀವು ಡೀಟೇಲ್ ಆಗಿ ಹೇಳಿ ನನಗೆ. ನಿಮ್ಮ ತಾತ ಹೇಳ್ತಾರೆ ಇವನು ದೊಡ್ಡ ಮನುಷ್ಯ ಆಗ್ತಾನೆ ಅಂತ ಭವಿಷ್ಯವಾಣಿ.
ಹೌದೌದು ಹೌದೌದು ಹೌದು.
ಇದು ಇದೊಂದು ಸ್ವಲ್ಪ ಹೇಳ್ಬೋದಾ, ಇದು ಹೆಂಗೆ?
ಅವರು ಜಾತಕ ಬರೆಯೋರಾಗಿದ್ದರಿಂದ ನನ್ನ ಜಾತಕನ ಬರೆದಿಟ್ಟಿದ್ರು ಅವರು.
ಹ್ಞೂ ಹ್ಞೂ
ಸಣ್ಣದೊಂದು ಬುಕ್ ಬರ್ತಿತ್ತಲ್ಲ, ಮೂವತ್ತೆರಡು ಪೇಜಿನ ಬುಕ್ಕು, ತೆಳು ಹಾಳೆಗಳದು, ಅದರಲ್ಲಿ ಬರೆದಿಟ್ಟಿದ್ರು. ಆವತ್ತಿನ ದಿನಕ್ಕೆ ಇವನು ನಮ್ಮ ಮನೆತನದ ಹೆಸರು ಉಳಿಸ್ತಾನೆ, ಈ ಥರ ಲ್ಯಾಂಗ್ವೇಜ್, ಅಲ್ಲಿ ಹಳ್ಳಿ ಲ್ಯಾಂಗ್ವೇಜಲ್ಲಿ ಬರೆದಿದ್ರು. ಇವನು ದೊಡ್ಡ ವ್ಯಕ್ತಿ ಆಗ್ತಾನೆ, ಮಹಾಪೂಜೆ ಮಾಡ್ತಾನೆ, ಶಿವನ ಪೂಜೆ ಮಾಡ್ತಾನೆ, ಆಮೇಲೆ ಇದು ವ್ಯಾವಹಾರಿಕವಾಗಿ ಒಂದು ಒಂದು ಸ್ವಲ್ಪ ಅವನಿಗೆ ಕೆಲವು ಭಯಗಳು ಕಾಡ್ತವೆ, ಇವೆಲ್ಲವನ್ನು ಬರೆದಿದ್ರು. ಅವನನ್ನು ನಾವು ಈಗ ಆಗಿರೋ ಸ್ಥಿತಿನ ರಿಲೇಟ್ ಮಾಡ್ಕೊಂಡು ನೋಡಿದರೆ ಎಲ್ಲದೂ ನಿಜಾನೇ. ದೊಡ್ಡ ವ್ಯಕ್ತಿ ಆಗ್ತಾನೆ ಅಂದರೆ ನಾನೇನು ಆಗಿದ್ದೀನಿ ಅಂತಲ್ಲ, ಸಮೂಹವು ನಮ್ಮ ಕಮ್ಯುನಿಟಿನಲ್ಲಿ ನಮ್ಮ ಜನಗಳಿಗೆ ಯಾರಿಗೋ ಕೆಲಸ ಇಲ್ಲ ಅಂದರೆ ಕೊಡೋವಷ್ಟು ಧೈರ್ಯ ಇದೆ. ಓದದೇ ಇಲ್ದಿದ್ದವ್ರಿಗೆ ಕೆಲಸ ಕೊಡೋಕ್ಕೆ ಒಂದು ಅವಕಾಶ ದೇವ್ರು ಕಲ್ಪಿಸಿರೋದು. ಆಮೇಲೆ ನನಗೊಂದು ಅವಕಾಶ ಆಗಿದ್ದು ನಮ್ಮ ಊರಿನ ಮನೆ ದೇವ್ರನ್ನ ದೇವಸ್ಥಾನ ಕಟ್ಟಿಸಿದ್ದು, ಅದೊಂದು ದೊಡ್ಡ ಈವೆಂಟ್ ಆಯಿತು. ಹೇಳ್ಬೇಕಂದ್ರೆ ಮೇ ಬಿ ಅದನ್ನು ಅವ್ರು ರಿಲೇಟ್ ಮಾಡಿರ್ಬೋದು.
ಕರೆಕ್ಟ್. ಹ್ಞೂ
ಇನ್ನೊಂದು ನಮ್ಮ I T ಪ್ರಾಬ್ಲಮ್ಸ್ಗಳು ಅವೆಲ್ಲವೂ ಇತ್ತೀಚಿನ ದಿನಗಳಲ್ಲಿ ನಾನು ಫೇಸ್ ಮಾಡಿದ ಕತೆಗಳು.
ಹ್ಞೂ ಹ್ಞೂ
ಸೊ ಇವು ವ್ಯಾವಹಾರಿಕವಾದ ಭಯ ಅನ್ನೋದು ಥರ ಹೇಳಿರ್ಬೋದು ಆ ಥರ.
ಓಕೆ, ನಿಮ್ಮ ತಾಯಿ ಬಗ್ಗೆ, ನಿಮ್ಮ ತಾಯಿಯವರು ಅದೊಂದು ಹ್ಞೂ ಹಾಂ
ಹಾಂ, ನನಗೀಗ ನನ್ನ ಮೊಮ್ಮಗನ್ನ ನಾನು ನೋಡಿದಾಗ ಅನಿಸುತ್ತೆ ನಾನು ಹಂಗೆ ಇದ್ನೇನೋ ಅಂತ.
ಹ್ಞೂ ಹ್ಞೂ ಹ್ಞೂ
ಏನೋ ನೋಡ್ತಾ ಇದ್ದರೆ ಅದನ್ನೇ ನೋಡ್ತಾ ಇರೋದು, ಅಬ್ಸರ್ವೇಷನ್. ಈ ಸಾಮಾನ್ಯ ಮಕ್ಕಳಲ್ಲಿ ಅಂತರ್ಮುಖಿಗಳ ಮಕ್ಕ ಇದ್ದಾಗ ಅವ್ರಿಗೆ ಏನಾದ್ರು ಅಬ್ಸರ್ವೇಷನ್ ಅಲ್ಲಿಂದ ಕೀಳೋಕ್ಕಾಗಲ್ಲ. ಆಮೇಲೆ ಯಾರೋ ಮಾತಾಡ್ಸಿರೋ ಒಂಚೂರು ಹಿಂಗೆ ನಗೋದು, ಮತ್ತೆಲ್ಲೆಲ್ಲೋ ನೋಡೋದು, ಈ ಥರ ಇದ್ದಿದ್ರಿಂದ ನನ್ನನ್ನು ಕೇಳಿಸುತ್ತ ಕಿವಿ ಇಲ್ವೋ ಅನ್ನೋ ರೀತಿನಲ್ಲಿ ಕೆಪ ಅನ್ನೋರು, ಕೆಪ್ರಾಮ ಅನ್ನೋರು. ಇದು ನಮ್ಮ ತಾಯಿಗೆ ಸಹಿಸೋಕ್ಕಾಗ್ತಿರ್ಲಿಲ್ಲ.
ಓಕೆ. ಹ್ಞೂ
ನಮ್ಮ ಆ ಥರ ಎಲ್ಲ ಅನ್ನ ಆಗಿಲ್ಲ ಅನ್ನೋ ಥರ.
ತುಂಬಾ ಏನಾದರೂ ವಿಷಯಗಳನ್ನು ಅಬ್ಸರ್ವ್ ಮಾಡ್ತಾ ಇರೋದು, ಅದು ಸಣ್ಣ ಸಣ್ಣ ಕ್ವಶನ್ಗಳು ಕ್ರಿಯೇಟ್ ಆಗೋ ತಲೆ ಒಳಗಡೆ. ಇದನ್ನು ಮೇ ಬಿ ಅವರು ಹಂಗೆ ಅಂದ್ಕೊಂಡಿರ್ಬೋದು.
ಹ್ಞೂ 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 ಬಟ್ ನೀವು ಹೆಂಗಿದ್ರಿ ಆ್ಯಕ್ಚುಲಿ? ನೀವು ಒಳಗಡೆಯಿಂದ ಏನಿದ್ರಿ ನೀವು?
ಅಲ್ಲ, ನಾನು ಪ್ರಕೃತಿನ ಸವಿಯೋದ್ರಲ್ಲಿ ನಾನು ನಂಬರ್ ಒನ್ ಸಣ್ಣದ್ರಿಂದಲೂ ಅಷ್ಟೇ. ಸುಮ್ಮ ಸುಮ್ಮನೆ ಕ್ಯೂರಿಯಾಸಿಟಿ, ಆ ಬೆಟ್ಟದಿಂದ ಏನಿರ್ಬೋದು ಆ ಕಡೆಗೆ ನೋಡೋ ಆಸೆ, ಈ ಒಂದು ರೋಡ್ ತಿರುವಿದ್ರೆ ಅಲ್ಲಿಂದ ಆ ಕಡೆಗೆ ಏನಿದೆ ಅಂತ ನೋಡೋ ಆಸೆ. ಆಮೇಲೆ ಸಣ್ಣ ಸಣ್ಣ ಹುಳಗಳು ಅವು ಹೋಗೋ ರೀತಿ, ಇರುವೆಗಳು ಹೋಗೋ ರೀತಿ, ಇವನ್ನೆಲ್ಲವನ್ನು ಅಬ್ಸರ್ವ್ ಮಾಡೋದು. ಸೊ ಹಾಗಾಗಿ ನಮ್ಮ ಅಂಕಲ್ ಜೊತೆ ನಾನು ಆಡ್ಕಾಯಕ್ಕೆ ಹೋಗ್ತಿದ್ದಿದ್ದು.
ಓಕೆ. ಹ್ಞೂ
ಈ ಈವನ್ ಮಧ್ಯ ಮಧ್ಯೆ ದಸರಾ ರಜಾ, ಬೇಸಿಗೆ ರಜೆಗಳು ನನಗೆ ಫುಲ್ ಟೈಮ್ ಜಾಬು ನಮ್ಮ ಅಂಕಲ್ ಜೊತೆ. ಆ ರೀತಿ ನಾನು ಕಾಲ ಕಳೀತಾ ಇದ್ದಿದ್ದು. ಇವು ಬೇಡ ಅಂದರೂ ಕೇಳ್ತಿರ್ಲಿಲ್ಲ, ಎಲ್ಲೋ ಕದ್ದೋಗಿ ಅವ್ರ ಜಾತಿ ಸೇರ್ಕೊಬಿಡ್ತಿದ್ದೆ. ನೀನು ಯಾಕೆ ಅಲ್ಲಿವರೆಗೂ ಹೋಗ್ತೀಯಾ ಅನ್ನೋ ಕೇಳಿದ್ರೆ. ಆ ರೀತಿ ಕಾಡು ಸುತ್ತೋದು, ಇದು ಮರ ಹತ್ತೋದು, ಇದು ಆಡುಗಳಿಗೆ ಸೊಪ್ಪು ಕಡಿಯೋದು, ಇದು ಭಾರಿ ಇಷ್ಟದ ಕೆಲ್ ಕೆಲಸಗಳು ನನಗೆ.
ಹ್ಞೂ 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 ಈ ಹಾಡುಗಳ ಸೈಕಾಲಜಿ ಬಗ್ಗೆ ಬಗ್ಗೆನೂ ಬರ್ದಿದ್ದೀರಾ ನೀವು?
ಹೌದೌದು.
ಆ್ಯಕ್ಚುಲಿ ನಮ್ಗೆ ಹಾಡುಗಳಂದ್ರೆ ಹಾಡುಗಳು ಹಿಂಗೆ ರಸ್ತೆಯಲ್ಲಿ ಹೋಗ್ತಿರ್ತವೆ ಅಂತ ಅನ್ನೋದು ನೋಡ್ತೀವಿ, ಕಾರ್ ತೊಗೊಂಡು ಹೋಗ್ತಿರ್ಬೇಕಾದ್ರೆ ಹಿಂಗೆ ನಿಲ್ಲಿಸ್ತೀವಿ, ಅವೆಲ್ಲ ಹಿಂಗೆ ಹೋಗ್ತವೆ, ಇಷ್ಟೇ ನಾವು ನೋಡಿರೋದು.
ಹಾಂ ಹಾಂ ಹ್ಞೂ ಹ್ಞೂ ಹೌದೌದು
ನಾನು ಚಿಕ್ಕವನಿದ್ದಾಗ ನನ್ನ ನೆನಪಿದೆ, ಈ ಸಮುದಾಯ ಅಲ್ಲ, ಬಟ್ ನಮ್ಮನೇಲೂ ಆಡಿದ್ದು ಚಿಕ್ಕ ಹಾಡುಗಳನ್ನ ನಾನು ಹಿಂಗೆ ಹಿಡ್ಕೊಂಡು ಕೂತ್ಕೊಂಡು ಅದನ್ನ ಅದ್ರ ಜೊತೆ, ಯಾಕಂದ್ರೆ ಅದು ತುಂಬಾ ನೆಗೆಯೋದು, ಚಿಕ್ಕ ಹಾಡುಗಳು ನೆಗಿತಾ ಇರ್ತವೆ, ತುಂಬಾ ಖುಷಿಯಿಂದ ಇರ್ತವೆ.
ಹೌದೌದು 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 ಸಿಕ್ಕಾಪಟ್ಟೆ ಚಿಮ್ಮುತ್ತವೆ ಅವು.
ಹೌದೌದೌದು, ಅದೆಲ್ಲ ನಂಗೆ ನೆನಪಿದೆ.
ಹೌದೌದು
ಬಟ್ ನೀವು ಈ ಒಂದು ಹಾಡು ಮೇಯಿಸೋ ಟೈಮಲ್ಲಿ ಹಾಡುಗಳ ಬಗ್ಗೆ ನೀವು ಅರ್ಥ ಮಾಡ್ಕೊಂಡಿರೋದು ಏನು?
ಹೌದು. ನನಗೆ ಆಡು ಮುಟ್ಟದ ಸೊಪ್ಪಿಲ್ಲ ಅಂತ ಈಗಲೂ ಹೇಳ್ತಾರೆ. ಅವು ಹಾಗೇನೆ ಒಂದೇ ಗಿಡದಲ್ಲಿ ಪೂರ್ತಿ ಗಿಡ ಬೋಳ ಆಗಂಗೆ ತಿನ್ನಲ್ಲ ಅವು. ಇಲ್ಲೊಂದು ಎರಡು ಎಲೆ ತಿ ಕಿತ್ತಿದ ತಕ್ಷಣ ಮತ್ತೆ ಹೋಗ್ತಾ ಇರುತ್ತೆ. ಆ ಡೈವರ್ಟ್ ಸಡನ್ ಸಡನ್ನಾಗಿ ಆ ಗಿಡ ಈ ಗಿಡ ಗಿಡ ಆ ತಿಂದೇ ಇರೋ ಸೊಪ್ಪೇ ಇಲ್ಲ ಅನ್ನೋರು. ನಮ್ಮ ಅಂಕಲ್ ಹೇಳೋರು ಒಂದು ಗಿಡ ಇದೆ ಅಂತ, ಅದು ಯಾವುದೋ ಗೊತ್ತಿಲ್ಲ. ಆ ರೀತಿ ಅವು ಬರೀ ಅನ್ವೇಷಣೆನೇ. ಆಮೇಲೆ ಅವು ಕುರಿಗಳ ರೀತಿ ಒಂದೇ ಡೈರೆಕ್ಷನಲ್ಲಿ ಹೋಗಲ್ಲ. ಅದು ತಿಂತ ಹೋದ್ರೆ ಇದು ತಿಂತ ಹೋದ್ರೆ ಸ್ಪ್ರೆಡ್ ಆಗ್ಬಿಡ್ತವೆ.
Okay
ಅವನ್ನ ಕಾಯಲಿಕ್ಕೆ ತುಂಬ ಇದು ಬೇಕು, ಟ್ಯಾಲೆಂಟ್ ಬೇಕು. ಅದು ಅಷ್ಟು ಈಸಿ ಕೆಲಸ ಅಲ್ಲ.
okay ಓಕೆ ಓಕೆ ಓಕೆ
ಕುರಿ ಕಾಯೋದು ಈಸಿ, ಅದೊಂದು ಡೈರೆಕ್ಷನಲ್ಲಿ ಹೋಗ್ತವೆ, ಅಡ್ಡ ನಿಂತ್ಕೊಂಡ್ರೆ ಇನ್ನೊಂದು ಕಡೆಗೆ ತಿರುಗ್ತವೆ.
ಆಡ ಕುರಿ ಅಂದ್ರೆ ತಲೆ ಮೇ ಕೆಳಗಡೆ ಹಾಕೊಂಡು ಹೋಗ್ ಹಾಂ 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 ಆಡುಗಳಂದ್ರೆ ತಲೆ ಮೇಲಿರುತ್ತೆ.
ಹಾಂ, ತಲೆ ಕೆಳಗೆ ಹಾಕೊಂಡು ಬರೀ ಹುಲ್ಲು ಮೇಯ್ತಾವೆ ಅವು, ಎಲೆ ಎಲ್ಲ ತಿನ್ನಲ್ಲ. ಹಾಂ, ಬರೀ ಎಲೆಗಳು ತಿನ್ನೋದು ಅದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ತುಂಬ ಅವು ಅವನ್ನ ನೋಡಿದ್ರೇ ಅನಿಸುತ್ತೆ ಜೀವನದಲ್ಲಿ ಅಷ್ಟು ಆ್ಯಕ್ಟಿವ್ ಇರಬೇಕಂತ.
ಕರೆಕ್ಟ್. ಹ್ಞೂ
ಅವು ನಿರಂತರ ನೀವು ಕರ್ಕೊಂಡೋಗಿ ವಾಪಸ್ ಬರೋವರೆಗೂ ಸೋಲೆ ಇಲ್ದಂಗೆ ಓಡಾಡ್ತವೆ. ಆಮೇಲೆ ಕಲ್ಲುಗಳಾಗಲಿ ಬಂಡೆಗಳಾಗಲಿ ಆ ಒತ್ತಿ ನೆಗೆಯ ರೀತಿ, ಅವು ಆ ಚಾರ್ಮು ಲೈಫಲ್ಲಿ ನಾವು ಕಲಿಬೇಕು. ಆಮೇಲೆ ಆ ಡಿಸ್ಕವರಿ ಮೈಂಡ್ ಇದೆಯಲ್ಲ, ಅದು ಭಾರಿ ಕ್ಯೂರಿಯಾಸಿಟಿ ನನಗೆ.
ಆಮೇಲೆ ಆಡುಗಳು ಮತ್ತು ಕುರುಬ ಸಮುದಾಯಕ್ಕಿರುವಂಥ ಇನ್ನೊಂದು ಸಂಬಂಧ ಅಂದರೆ ತೋಳುಗಳ ಜೊತೆಗಿನ ಸಂಬಂಧ.
ಹೌದೌದು.
ನಾನು ಕೇಳಿದೆ, ನಾನು ತೋಳನು ಕೂಡ ದೇವರು ಅನ್ನೋ ಥರ ಕನ್ಸಿಡರ್ ಮಾಡ, ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ?
ಹೌದೌದೌದು, ಅದು ಒಂದು ರೀತಿಯ ಒಂದು ಪಾಲು ಕೊಟ್ಟಾಗೆ ದೇವರಿಗೆ ಅನ್ನೋ ಥರ. ಆ ರೀತಿ ಹೋದಾಗ ಹಂಗೆ ಅಂದ್ಕೊಂಡು ಬಿಡೋರು, ಏನೋ ಅದನ್ನು ಒಂದು ಅದ್ರದ್ದು ನಮ್ಗೆ ಹಣೆಯಲ್ಲಿ ಬರ್ದಿಲ್ಲ ಅಥವಾ ನಾವು ಕೊಡೋ ಒಂದು ಶೇರ್ ಅನ್ನೋ ಥರ ಅಂದ್ಕೊಳ್ಳೋರು. ಹಂಗಾಗ್ಬಿಟ್ಟು ನಾಯಿಗಳು ನಮಗೆ ಭಾರಿ ಒಂಥರ ಸಹಪಾಠಿಗಳಿದ್ದಾಗೆ. ಏ ಲಿಟ್ರಲಿ ಮನುಷ್ಯರು ಮಾಡಿದಷ್ಟೇ ಕೆಲಸ ನಾಯಿ ಮಾಡೋವು. ಅಂದರೆ ಯಾವೂ ಇಲ್ಲಿ ನಮ್ಮ ಸಿಟಿ ನಾಯಿಗಳ ಥರ ಜೊತೆಗೆ ಬರೋ ನಾಯಿಗಳಲ್ಲ ಅವು. ನಾವಿಲ್ಲಿದ್ದರೆ ಇನ್ನೊಂದು ದಿಕ್ಕಲ್ಲಿ ನಾಯಿ ಇರೋದು, ಆ ಕಡೆ ಒಂದು ನಾಯಿ ಈ ಕಡೆ ಒಂದು ನಾಯಿ ಇರೋದು.
ಓಹೋ, ಓಕೆ ಓಕೆ okay okay
ಅವಕ್ಕೆ ಯಾವ ರೀತಿ ಅದನ್ನು ಅವ್ರಿಗೆ ಹೇಳ್ಕೊಡ್ತಿದ್ರು ಗೊತ್ತಿಲ್ಲ. ಜೊತೆ ಹಿಂಬಾಲಿಸೋ ನಾಯಿಗಳೇ ಅಲ್ಲ ಅವು, ಅವು ಡ್ಯೂಟಿ ಮಾಡ್ತಾ ಇರೋ ನಾಯಿಗಳು.
okay okay okay
ಆಮೇಲೆ ಏನಾರ ಆಯ್ತೋ ಎಲ್ಲ ನಾಯಿಗಳು ಒಂದು ಕಡೆ ಹೋಗಿ ಬೆರೆಸ್ಬಿಡವು.
ಹ್ಞೂ
ಅದು ಅದು ನೀವು ಆ ಆ್ಯಕ್ಟಿವ್ನೆಸ್ ನೋಡಿದ್ರೇ ಒಂದು ಇದು ಹೆಚ್ಚಿಗೆ ಅಷ್ಟು ವರ್ತ್ ಅವ್ರನ್ನ ಇಟ್ಕೊಳ್ಳೋದ್ರಲ್ಲಿ. ಒಬ್ಬ ಮನುಷ್ಯ ಕಾಡನ್ನು ಸುತ್ತಬೋದು ಎರಡು ಮೂರು ನಾಯಿಗಳಿದ್ರೆ. ಆ ರೀತಿ ಅವರಿದ್ದರೆ ಒಂದು ಧೈರ್ಯ ಇದ್ದಾಗೆ, ಅವನಿದ್ರೆ ನಮ್ಮನ್ನು ಅವರು ಅವ್ರು ನೋಡ್ಕೊಳ್ಳೋರು ಅಂತ. ಅದನ್ನೇ ನಮ್ಮ ಬೀರ್ಲಿಂಗ್ನಲ್ಲಿ ಒಂದು ಆರಾಧನೆ ಇದೆ. ಬೀರ್ಲಿಂಗ್ನ ನಾಯಿಗಳನ್ನು ಒಂದು ಸೇವೆ ಮಾಡ್ದಾಗೆ ಅಂತ ಹೇಳ್ಬಿಟ್ಟು ದೋಣಿ ತುಂಬಿಸೋದು ಅಂತ ಹೇಳ್ತಾರೆ.
ಅಂದ್ರೇನು?
ಅಲ್ಲಿ ಹೇಗೆ ಅಂತಂದರೆ ದೀಕ್ಷೆ ಬಿಟ್ಟ ಒಂದಷ್ಟು ಜನಗಳಿರ್ತಾರೆ. ಅಂದರೆ ದೇವರ ದೀಕ್ಷೆ ಮಾಡಿಕೊಂಡವರು, ದೀಕ್ಷೆ ತಗೊಂಡವರು, ಅವ್ರ ಮೈ ಮೇಲೆ ಒಂದು ರೀತಿಯ ಆವಾಹನೆ ಆಗುತ್ತೆ.
ಓಕೆ, ದೀಕ್ಷೆ ತಗೊಂಡವರು. ಹ್ಞೂ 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 ಓಕೆ ಹ್ಞೂ
ಆ ಒಂದು ಬಾಳೆಹಣ್ಣನ್ನೆಲ್ಲ ಸುಲಿದು ಈ ಬೆಲ್ಲದ ಜೊತೆ ಎಲ್ಲ ಸೇರಿಸಿ ಬಾನಿಗಳಲ್ಲಿ ಇಟ್ಟಿರ್ತಾರೆ, ಹೀಗೆ ಬೌಲ್ಗಳಲ್ಲಿ. ಅದು ಅವ್ರ ಮೈ ಮೇಲೆ ಬಂದಾಗ ಅವರು ಲಿಟ್ರಲಿ ನಾಯಿಗಳ ಥರ ಆಡ್ತಾರೆ. ನೀವು ಆ ಸೇವೆ ನೀವು ನೋಡಬೇಕು.
ಹೌದಾ?
ನೀವು ಕಾಂತಾರ ಆ ಥರ ಇದೆಯಲ್ಲ, ಆ ಥರದ್ದು ಒಂದು ಸೇವೆ ಇಲ್ಲಿ.
ಓಹೋ ಹೋ ಹ್ಞೂ
ಅದರಲ್ಲಿ ಒಬ್ಬರೇ ಇಬ್ಬರಲ್ಲ, ಒಂದು ಒಂದೇ ಸರಿ ಒಂದು ಹತ್ತು ಜನ ಆ ಥರ ಆಗ್ಬಿಡ್ತಾರೆ. ಅವು ಲಿಟ್ರಲಿ ಮೈ ಮೇಲೆ ಬರ್ತವೆ, ಅಂದರೆ ಕಚ್ಚಾ ರೀತಿನಲ್ಲಿ.
ಓಕೆ ಓಕೆ
ಅವ್ರಿಗೆ ದೀಕ್ಷೆ ಇರೋರೇ ಅವ್ರನ್ನ ಅವಾಯ್ಡ್ ಮಾಡಿ ಒಳಗೆ ತಳ್ತಾರೆ. ನೋಡಿದ್ರೆ ಆ ಸಮೂಹ, ನೀವು ನಾಯಿಗಳು ಹೆಂಗೆ ಕಿತ್ತಾಡ್ತಾ ಇರ್ತವೆ, ಆ ಫೀಲ್ ಆಗುತ್ತೆ ನಿಮಗೆ. ಸಕ್ಷಣ ಭಯದ ಎನ್ವೈರ್ನ್ಮೆಂಟ್ ಕ್ರಿಯೇಟ್ ಆಗ್ಬಿಡುತ್ತೆ.
ಓಕೆ ಓಕೆ
ಆಮೇಲೆ ಅವು ಎಲ್ಲ ಕುಣ್ದೆಲ್ಲ ಆದಮೇಲೆ ತಣದ ಮೇಲೆ ಅವನ್ನ ತಿಂತವು.
okay okay okay
ಇದು ನಮ್ಮ ಆದಿ ಕಾಲದಿಂದಲೂ ನಡೆಸ್ಕೊಂಡು ಬಂದಿರೋದು ಸೇವೆ. ನಾಯಿಗಳಿಗೆ ಸೇವೆ ಮಾಡ್ದಾಗೆ, ನಾಯಿನೇ ದೇವ್ರಂತ ಮಾಡಿಸ್ಕೊಂಡು ಸೇವೆ ಮಾಡಿದ ರೀತಿನಲ್ಲಿ.
ನಾಯಿಗಳಿಗೆ ಸೇವೆ ಮಾಡಿದಾಗ.
ಇದಕ್ಕೆ ದೋಣಿ ತುಂಬಿಸೋದಂತಾರೆ.
ಓ ಹೌದಾ?
ಹಾಂ, ನಮ್ಮ ಹಳ್ಳಿ ಕಡೆ ಎಲ್ಲ ಅದು ಪದ್ಧತಿ ಇದೆ.
ಹ್ಞೂ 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 ಈಗಲೂ ಇದೆಯಾ ಇದು ಅಥವಾ?
ಹಿಂಗೆ ಈಗಲೂ ಇದೆ, ಈಗಲೂ ಇದೆ. ಯಾರಾದರೂ ಹಿಂಗೆ ಮದುವೆ ಗಿದುವೆ ಮಾಡ್ಸೋಕ್ಕೆ ತೀರ್ಮಾನ ಮಾಡಿದರೆ ಒಂದು ದೋಣಿ ಸೇವೆ ಮಾಡಿಸ್ಬಿಡು ಅಂತಾರೆ.
ಓಕೆ, ಯಾರು ಆಗ್ತಾರೆ ಅದನ್ನೆಲ್ಲ?
ಆ ಥರ
ಅದನ್ನ ಅದು ದೀಕ್ಷ ದೀಕ್ಷೆ ತಗೊಂಡವ್ರು ಬರ್ತಾರೆ.
ಅದನ್ನು ಹೇಳಿದರೆ ವ್ಯವಸ್ಥೆ ಮಾಡ್ತಾರೆ. ದೀಕ್ಷೆ ತಗೊಂಡವ್ರು ಮಾಡಿಸ್ಕೊಡ್ತಾರೆ. ಅದು ದೇವಸ್ಥಾನದಲ್ಲೇ ಆಗೋ ಕೆಲಸ, ಮನೆಗಳಲ್ಲಿ ಆಗೋ ಕೆಲಸ ಅಲ್ಲ.
ಹ್ಞೂ ಹ್ಞೂ
ಈ ಥರ
ನೋಡಿ, ಇದು ಎಲ್ಲೂ ಬೆಳಕಿಗೆ ಬಂದಿಲ್ಲ.
ಎಲ್ಲೂ ಇಲ್ಲ. ನೀವು ಆ ಸನ್ನಿವೇಶನ ಹುಡುಕಿ ಹೋಗಿ ನೋಡ್ಬೇಕು ನೀವು ಅದನ್ನು. ಆ ಸನ್ನಿ ಇಡೀ ಜನ ತುಂಬಿರ್ತಾರೆ, ಆ ಬೆರೆಸ್ಕೊಂಡು ಬಂದರೆ ಓಡೋಗ್ತಿರ್ತಾರೆ ಜನ. ಆಮೇಲೆ ಮತ್ತೆ ಬಂದು ನಿಂತ್ಕೊಳ್ತಾರೆ. ಯಾಕಂದರೆ ಯಾರೋ ಒಬ್ಬರು ಅವ್ರನ್ನ ದೀಕ್ಷೆ ಇರೋರೇ ಅವ್ರು ತಳ್ತಾರೆ ವಾಪಸ್ಸು. ಒಂದು ಏರಿಯಾ, ಒಂದು ಕಣದೋಷ ಜಾಗದಲ್ಲಿ ಅವು ಆ ರೀತಿ ಆಡ್ತಿರ್ತವೆ. ಆಮೇಲೆ ಯಾರಾದರೂ ತಪ್ಪು ಮಾಡ್ಕೊಂಡು ಬಂದರೆ ಅವನಿಗೆ ಕಚ್ಬಿಡ್ತಾವಂತೆ. ಇವೆಲ್ಲ ಕತೆಗಳು ಭಯದ ವಾತಾವರಣವನ್ನು ಉಂಟು ಮಾಡ್ತವೆ.
Okay okay okay
ಎಷ್ಟೋ ಸಾರಿ ಕಚ್ಚಿದ್ದು ಉಂಟು. ಆಮೇಲೆ ಕಚ್ಚಿದ್ರೆ ಕಚ್ಬಿಡ್ತು ಅಂತ ಅನ್ನಲ್ಲ, ಅವನೇನೋ ಮಾಡ್ಕೊಂಡು ಬಂದಿರಬೇಕು ಅಂತಾರೆ.
correct.
ಆ ರೀತಿ
ಓಕೆ
ಎನ್ವೈರ್ನಮೆಂಟ್.
ಓಕೆ ಈ ರೀತಿ ಅಂದರೆ ಈ ಒಂದು ಹಳ್ಳಿಯ ಈ ಒಂದು ಸಮೃದ್ಧ ವಾತಾವರಣದಲ್ಲಿ ಬೆಳೆಯೋದಿದೆಯಲ್ಲ, ಅದೇ ಅದು ತುಂಬ ವಿಚಾರಗಳ ಕಲ್
ಹಾಂ ಹಾಂ ನೀವೇನು ಕಾಂತಾರದಲ್ಲಿ ನೋಡಿದ್ರಿ ಒನ್ ಪರ್ಸನ್, ಹಂಗೆ think about ten people,
ಹ್ಞೂ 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 correct. ಹ್ಞೂ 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 ನಿಜ ನಿಜ ನಿಜ.
ಏನು ಅನ್ನಿಸ್ಬೋದು ನಿಮಗೆ? ನಿಜಕ್ಕೂ ಆ ಫಿಲಮ್ನಲ್ಲಿ ಚೆನ್ನಾಗಿ ಚಿತ್ರಿಸಿದ್ದಾರೆ ಅದನ್ನು.
ಹೌದೌದೌದು.
ಹ್ಞೂ
ಸೊ ಹಾಗೆ ಇದು ಇದು ಭಾಳ ಬ್ಯೂಟಿಫುಲ್. ನನಗಂತೂ ಇದು ಫಸ್ಟ್ ಟೈಮ್ ನಾ ಕೇಳ್ತಾ ಇರೋದು.
ಹೌದೌದು ಹೌದೌದು ಹೌದೌದೌದು.
ಫಸ್ಟ್ ಟೈಮ್ ನಾನು ಓದಿದೆ, ಬಟ್ ನನಗೆ ಇನ್ನೂ ರಿಯಲೈಸ್ ಆಗಿರಲಿಲ್ಲ ನೀವು ಹೇಳಿದ್ಮೇಲೆ. ಯಾಕೆ ನಮ್ಮ ಉತ್ತರ karnataka ದಲ್ಲಿ ಪುರ್ವಂತರು ಬ ಹಿಂಗೆ ಒಳಗಡೆ ಹಾಕೊಳ್ಳೋದು, ನಾಲ್ಗೆ ಹಾಕೋ, ಇದೆಲ್ಲ ನಾನು ನೋಡಿದ್ದೀನಿ.
ಹಾಂ, ಹಾಕ್ಕೊಂಡೋದೆಲ್ಲ ಇದೆ.
ಅವಾಗ ಚಿಕ್ಕವರದು ತುಂಬ ಭಯ ಆಗೋದು ಅದು ಕೂಡ.
ಹೌದೌದೌದು.
ಹಾಂ, ಸೊ ಹಾಗೆ.
ಹ್ಞೂ
ಸೊ ನಿಮ್ಮ ತಾತ, ನಿಮ್ಮ ತಂದೆ, ನಿಮ್ಮ ತಾಯಿ ಮತ್ತು ನಿಮ್ಮ ಅಣ್ಣ ತಮ್ಮಂದಿರು ಎಲ್ಲವೂ ಕೂಡ ತುಂಬ ಚೆನ್ನಾಗಿ ಡಿಟೇಲ್ಡಾಗಿ ಬರೆದಿದ್ದೀರ. ಆಮೇಲೆ ಹಳ್ಳಿಗಳಲ್ಲಿ ಓದಿನಲ್ಲಿ ಮುಕ್ ಸ್ವಲ್ಪ ಮುಂದೆ ಇದ್ದಾನೆ ಅಂತಂದ್ರೆ ಅವ್ನಿಗೆ ಬೇರೆ ಕೆಲಸ ಕೊಡೋಕೆ ಹೋಗಲ್ಲ.
ಹೌದೌದೌದು ಹೌದು ಹೌದೌದು.
ಅವನು ಓದಲಿ, ಅವನು ಅವ್ನು ಬಿಟ್ಬಿಡು ಅನ್ನೋ ಥರದ್ದು ಒಂದು ಓದೋರ್ಗೆ ಒಂದು ಸ್ಪೆಷಲ್ ಪ್ರಾಶಸ್ತ್ಯ.
ಪ್ರಾಶಸ್ತ್ಯ ಇರುತ್ತೆ. ಹೌದೌದು ಹೌದು.
ಹಾಂ, ನಿಮ್ಗೆ ಆ ಥರ ಒಂದು ರೆಸ್ಪೆಕ್ಟು ಒಂದಿದು.
ನನಗೊಂದು ಆ ಥರ ಒಂದು ಕ್ರಿಯೇಟ್ ಆಗಿತ್ತು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಏನಾಗುತ್ತೆ ಅಂದರೆ ಮಕ್ಕಳುಗಳನ್ನು ಸಾಕೋ ರೀತಿನಲ್ಲೂ ವ್ಯತ್ಯಾಸ ಆಗ್ಬಿಡ್ತವೆ, ಒಂದೊಂದು ಸಾರಿ ತಪ್ಪುಗಳು ಆಗ್ಬಿಡ್ತವೆ.
ಕರೆಕ್ಟ್ ಕರೆಕ್ಟ್.
ನನ್ನ ತಮ್ಮ ಓದೋದಕ್ಕೆ ಅಷ್ಟು ಆಸಕ್ತಿ ತೋರಿಸ್ತಾ ಇರಲಿಲ್ಲ. ಊರಿಗೆ ಬಂದರೆ ಅವನು ಹೀರೋ, ಅಂದರೆ ಅವನು ಎಲ್ಲರ ಜೊತೆ ಸೇರಿಕೊಂಡು ದೊಡ್ಡ ಜನಗಳಿಗೆ ಈಕ್ವಲಾಗಿ ಕೆಲಸ ಮಾಡೋನು.
ಓಕೆ ಓಕೆ ಹ್ಞೂ
ನಾನು ಅವ್ರಂಗೆ ಮಾಡೋಣ ಅಂತ ಸೇರಿಕೊಂಡು ಒಂಚೂರು ಅಲ್ಲೆಲ್ಲೋ ನಿಂತ್ಬಿಟ್ರೆ, ಓ ಇಷ್ಟೇ ಅವನು, ಹಸಾಳೆ ಥರ ಅವನು, ಅವನ ಕೈಲಿ ಸುಸ್ತಾಯ್ತು ನೋಡಾಗಲೇ ಅನ್ನೋರು. ಅದನ್ನು ಅವನನ್ನು ಹೊಗಳೋರು, ಏ ಅವನು ಬದುಕ್ತಾನೆ, ಅವನು ಅವನು ಎಲ್ಲೋದ್ರೂ ಬದುಕ್ತಾನೆ, ಇವನೇ ಓದಲೇಬೇಕು, ಇಲ್ದಿದ್ರೆ ಕಷ್ಟ ಅವನ ಜೀವನ ಅಂತ. ಅವನು ಹಂಗೆ ಮಾಡಿಬಿಟ್ಟು ಅವನು ಓದಲಿಲ್ಲ.
ಓಕೆ
ನಾನು ಹಂಗಂತಾರೆ ಅಂತ ನಾನು ಕೆಲಸ ಮಾಡೋಕೆ ಹೋಗ್ತಿರ್ಲಿಲ್ಲ, ಓದಕ್ಕೆ ಹೋಗ್ತಿದ್ದೆ. ಇದು ಅವರೇ ವಿಂಗಡಿಸಿ ಮೆನ್ ಮೆಂಟಲಿ ಬ ತುಂಬೋದು ಅದು.
correct correct correct. So ಇದು ಹಳ್ಳಿಯ ಬದುಕಾದರೆ, ಆಮೇಲೆ ಏಯ್ಟಿ ಸಿಕ್ಸಲ್ಲಿ ಬಂದರೆ ನೀವು ಬೆಂಗಳೂರು, ಏಯ್ಟಿ ಸಿಕ್ಸಿಗೆ ಬೆಂಗಳೂರಿಗೆ ಬಂದರೆ, ಬೆಂಗಳೂರಿಗೆ ಬಂದು ಏಟ್ ಅದಕ್ಕಿಂತ ಮುಂಚೆ ನೀವು ಚಿಕ್ಕಮಗಳೂರಲ್ಲಿ ವೆಸ್ಲಿ ಪಿಂಟೋ.
ಹ್ಞೂ ಏಯ್ಟಿ ಸಿಕ್ಸಿಗೆ ಬಂದಿದೆ. ಹಾಂ ಹೌದು, ವೆಸ್ಲಿ ಪಿಂಟೋ ಹತ್ರ ಒಬ್ರ ಹತ್ರ ಸರ್ವೇಯರ್ ಆಗಿ ಸೇರಿಕೊಂಡೆ.